ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತ ಚಳುವಳಿಗೆ, ರೈತರ ಹೋರಾಟಕ್ಕೆ, ರೈತ ಚಳುವಳಿಗೆ ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ರೈತ ವಿರೋಧಿ ಕಾಂಗ್ರೆಸ್, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಳವಳಿಯನ್ನು ಹತ್ತಿಕ್ಕಲು ಯತ್ನಿಸಿದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ.
ಏನ್ ಮಾತ್ರ ಅಂದ್ರೆ ಅಣ್ಣ, ನಾನು ಇವಾಗ ಎರಡು ಮಾತ್ರೆ ತಗೊಂಡಿದ್ದೀನಿ. ಹಾ, ಅದ್ರ ಪರಿಣಾಮ ಏನಾಗುತ್ತೆ ಅಂತ ಇವ್ರಿಗೆಲ್ಲ ತೋರಿಸ್ತೀನಿ ನೋಡ್ರಿ ಇವತ್ತು ನಾನು.
ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಇಲ್ಲಿ ಬಿಲ್ಕುಲ್ ಬೇಡ ಅಂತ.
ಭಾಷಣ ಮಾಡ್ಕೊಡಿ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ತಿಗಳಚೌಡದೇನಹಳ್ಳಿ ಸರ್ಕಲ್ನಲ್ಲಿ ನಮ್ಮನ್ನ ಪೊಲೀಸ್ನವರು ಚಳುವಳಿಯನ್ನ ಮುಂದುವರಿಸಲಿಕ್ಕೆ ಬಿಡ್ತಾ ಇಲ್ಲ. ಆ ವಿಚಾರವಾಗಿ ಇಲ್ಲಿ ಇಂದಿನ ಕಾರ್ಯಕ್ರಮದ ಮುಂದುವರೆದ ನಮ್ಮ ಚಳವಳಿ ಪ್ರಾರಂಭ ಆಗ್ತಿದೆ. ಏನು ದೆಹಲಿಯಲ್ಲಿ ಕೇಂದ್ರ ಸರ್ಕಾರ ಕಳೆದ ಬಾರಿ ಕಳೆದ ಬಾರಿ ಅಂದ್ರೆ ಒಂದು ಎರಡು ವರ್ಷ ಹಿಂದೆ ದೆಹಲಿಯಲ್ಲಿ ಚಳವಳಿಯಾಗಿ ರೈತ ಚಳವಳಿ, ರೈತ ವಿರೋಧಿ ಕಾನೂನುಗಳನ್ನ ವಾಪಸ್ ತೆಗೆದುಕೊಂಡಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ವಾಪಸ್ ತಗೊಳ್ಳೋದ್ರ ಜೊತೆಗೆ ಎಂ ಎಸ್ ಪಿ ಮತ್ತು ರೈತರ ಮೇಲಿನ ಪ್ರಕರಣಗಳನ್ನ ರದ್ದು ಮಾಡೋ ಕುರಿತು ಅದಲ್ದಿರ ಒಟ್ಟು ಹನ್ನೊಂದು ಅಂಶಗಳನ್ನು ಪಟ್ಟಿ ಮಾಡಿ ಅದನ್ನ ಬಗೆಹರಿಸಬೇಕು ಅನ್ನೋ ಒಂದು ಅಂಶವನ್ನ ಸುಮಾರು ಎರಡು ವರ್ಷದಿಂದ ಆ ಚಳವಳಿ ಮುಕ್ತಾಯದ ದಿನದಿಂದ ಸರ್ಕಾರಕ್ಕೆ ಏನು ದೆಹಲಿಯ ಹಾಗೂ ಏನು ರಾಷ್ಟ್ರದ ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ವೇದಿಕೆಯನ್ನು ರಚಿಸಿಕೊಂಡಿತ್ತು. ಕೇಂದ್ರ ಸರ್ಕಾರಕ್ಕೆ ಆ ಒಂದು ವಿಚಾರವನ್ನ ಪದೇ ಪದೇ ಅವ್ರ ಗಮನಕ್ಕೆ ತಂದರೂ ಕೂಡ ಯಾವುದೇ ಒಂದು ಕ್ರಮ ಕೈಗೊಳ್ಳದಿರ ಮುಂದಿನ ಚುನಾವಣೆಯನ್ನು ಎದುರಿಸಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಕೊಟ್ಟಂತ ಮಾತನ್ನ ಮುಖ್ಯವಾಗಿ M S P M S P ವಿಚಾರವಾಗಿ ತುಂಬಾ ಏನು ದೊಡ್ಡ ಮಟ್ಟದಲ್ಲಿ ರೈತರಿಗೆ ಅನುಕೂಲ ಆಗುವಂತಹ ವಿಚಾರ ಇದೆ. ಅದು ಒಂದು ಮುಖ್ಯವಾದ ಅಂಶವನ್ನ ಜಾರಿಗೆ ತರಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಆ ವಿಚಾರ ಜೊತೆಗೆ ಏನು ಉಳಿದ ಅಂಶಗಳನ್ನ ರೈತರ ಹೋರಾಟದ ಏನು ಮುಖ್ಯವಾದ ಅಂಶಗಳ ಪಟ್ಟಿ ಇದೆ, ಆ ಪಟ್ಟಿಯನ್ನ ದಿವಸಕ್ಕೊಂದೊಂದು ನಾಟಕ ಆಡ್ಕೊಂಡು ಕೇಂದ್ರ ಸರ್ಕಾರ ಅದರಲ್ಲಿರ್ತಕ್ಕಂಥ ಅಂಶಗಳನ್ನ ದಿವಸಕ್ಕೆ ಒಬ್ಬೊಬ್ಬ ಮಂತ್ರಿಗಳ ಜೊತೆಗೆ ಸರ್ಕಾರ ನಾಟಕ ಆಡ್ತಾ ಇದೆ. ರೈತರ ಜೊತೆ ಮಾತುಕತೆ ಆಡಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಹೇಳ್ತಾ ಎಲ್ಲ ಕೆಲಸಕ್ಕೆ ಬರ್ತದ. ಇವತ್ತಿನ ಚಳವಳಿಯನ್ನ ನೀವು ಉದಾಹರಣೆಗೆ ಇಲ್ಲಿ ನಾವು ಸಾಂಕೇತಿಕವಾಗಿ ಮಾಡ್ತಾ ಇರ್ತಕ್ಕಂಥ ಚಳವಳಿಯನ್ನು ಕೂಡ ನೀವು ಹತ್ತಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀರಾ. ಯಾವ ನೈತಿಕತೆ ಇಟ್ಕೊಂಡು ನೀವು ಹೇಳ್ತೀರಾ ದೆಹಲಿ ಚಳವಳಿಯಲ್ಲಿ ನೀವು ಚಳವಳಿಯ ಪರ ಮಾತಾಡ್ತೀರಾ? ನೀವು ನಿಮ್ಗೆ ನಾಚಿಕೆ ಆಗ್ಬೇಕು. ಏನು ನೀವು ಹೇಳ್ತಾ ಇದ್ದೀರಾ ಈ ರೈತರ ಬೇಡಿಕೆಗಳು ಈಡೇರಿಸ್ತೀವಿ ಅಂತ? ಫಸ್ಟ್ ನೀವು ನಿಮ್ಮ ಒಂದು ನೈತಿಕತೆಯನ್ನ ತಳಮಟ್ಟದಿಂದ ಪ್ರದರ್ಶನ ಮಾಡ್ಕೊಂಡು ಬನ್ನಿ. ಸಮಯ ತಕ್ಕಂಗೆ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಲ್ಲ ಇದು. ಇವತ್ತು ನಾವು ಬೆಂಗಳೂರು ನಗರದಲ್ಲಿ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಟ್ರ್ಯಾಕ್ಟರ್ನಲ್ಲಿ ಶಾಂತಿಯುತವಾಗಿ ಇವತ್ತು ಚಳವಳಿ ಮಾಡ್ಕೊಳ್ಬೇಕಂತೇಳಿ ಎಲ್ಲೂ ಕೂಡ ಕಾನೂನನ್ನು ಮೀರುವಂತ ಇತಿಹಾಸ ನಮ್ಮಲ್ಲಿಲ್ಲ. ರೈತ ಚಳವಳಿಗೆ ಅದರದೇ ಆದಂತ ಗಾಂಭೀರ್ಯತೆ ಇದೆ, ಅದರದೇ ಆದ ಇತಿಹಾಸ ಇದೆ. ಆದ್ರೆ ನೀವು ಪೊಲೀಸ್ ಅವ್ರನ್ನ ಇಟ್ಟು ನಮ್ಮ ಚಳವಳಿಯನ್ನು ಹತ್ತಿಕ್ಕ ಪ್ರಯತ್ನ ಮಾಡಿದ್ದೀರಾ, ಇದನ್ನು ನಾವು ಸಹಿಸೋದಿಲ್ಲ. ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ, ನಿಮ್ಮದು ನೂರಾರು ತಪ್ಪುಗಳನ್ನ ನೀವು ಮಾಡೋರಿದ್ದೀರಾ, ಮಾಡಿದ್ದೀರಾ, ಮುಂದೆ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ನಾವು ಈ ಚಳವಳಿಯನ್ನ ನಿಲ್ಲಿಸುವಂತ ಪ್ರಮೇಯ ಇಲ್ಲ. ನಾವು ಯಾವುದೇ ಸರ್ಕಾರ ಆಗಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಯಾವುದೇ ಮುಲಾಜಿಲ್ದ್ರೆ ಬೀಳಿ ಬೀದಿಗಿಳಿದು ಹೋರಾಟ ಮಾಡುವಂತ ಇತಿಹಾಸ ನಮ್ದು. ನಾವು ಕರ್ನಾಟಕದ ರೈತರು, ರೈತ ಚಳವಳಿ ಅದರದೇ ಆದ ಮಹತ್ವವನ್ನು ಹೊಂದಿದೆ. ಇವತ್ತು ನಮ್ಮ ಒಂದು ಸಿದ್ಧತೆ ಸರಿ ಇಲ್ದಿರ ಪೊಲೀಸವ್ರು ಬಿಟ್ಬಿಟ್ಟು ನಮ್ಮ ಚಳವಳಿ ಹತ್ತಿಕ್ತಾ ಇದ್ದೀರಾ. ಆದ್ರೂ ನಾವು ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಚಳವಳಿನ ಹಿಂದೆ ಪಡೆಯೋದಿಲ್ಲ. ನಾವು ಇಲ್ಲಿಂದ ಚಳವಳಿ ನಾವು ಹೇಳ್ದಂಗೆ ಸರ್ಜಾಪುರ, ಅತ್ತಿಬೆಲೆ, ಆನೇಕಲ್, ಹೆಬ್ ಚಂದಾಪುರ ದಾಟ್ತೀವಿ. ಅಲ್ಲಿ ಹೋಗ್ಬೇಕಂದ್ಬಿಟ್ಟು ನಾವು ನಿರ್ಣಯ ಕೈಗೊಳ್ತೀವಿ. ಇಲ್ಲಿರೋ ಎಲ್ಲ ಟ್ಯಾಕ್ಟ್ರಿ ಮಾಲೀಕರು ಹಾಗೂ ಎಲ್ಲ ರೈತರು ಟ್ಯಾಕ್ಟ್ರಿಯನ್ನು ಹತ್ತು ಇಲ್ಲಿಂದ ಚಳವಳಿಯನ್ನು ಮುಂದುವರಿಸ್ಬೇಕಂತ ಈ ಮೂಲಕ ಹೇಳ್ತಾ ಘೋಷಣೆಯೊಂದಿಗೆ ನಮ್ಮ ಸ್ನೇಹಿತರು ಯಾರೋ ಇನ್ನೊಂದು ಇಬ್ಬಿಬ್ರು ಮಾತಾಡ್ತಾರೆ.
ಬೇಕು ಬೇಕು ಅಂದ್ಬಿಟ್ಟೆ ರಾಜ್ಯ ಸರ್ಕಾರನೇ ಆಗ್ಲಿ ಕೇಂದ್ರ ಸರ್ಕಾರನೇ ಆಗ್ಲಿ ರೈತರನ್ನ ಬೆಳೆಯಕ್ಕೂ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಅವ್ರು ಚಳವಳಿ ಮಾಡಬಾರ್ದು, ಅವ್ರು ಹೇಳ್ದಂಗೆ ಕೇಳ್ಬೇಕು ಅಂದ್ಕೊಂಡು ಇರುವಂತ ರಾಜಕಾರಣಿಗಳಿವ್ರು. ಆದ್ರೆ ನಾವು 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 ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲಿ ನಾವು ತಪ್ಪು ದಾರಿ ತುಳಿಯಲ್ಲ. ಈ ಹೋರಾಟ ಮುಂದುವರಿಯುತ್ತೆ. ದಯವಿಟ್ಟು ಪೊಲೀಸ್ ಅವರು ನಮ್ಗೆ ಸಹಕಾರ ಸಹಕಾರ ಕೊಡಬೇಕೆಂದು ನಾವು ನಾವು ಮನವಿ ಮಾಡ್ಕೊಂತೀವಿ. ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ.
ಚಳವಳಿಗೆ, ರೈತರ ಹೋರಾಟಕ್ಕೆ.
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತ ಚಳುವಳಿಗೆ, ರೈತರ ಹೋರಾಟಕ್ಕೆ, ರೈತ ಚಳುವಳಿಗೆ ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ರೈತ ವಿರೋಧಿ ಕಾಂಗ್ರೆಸ್, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಚಳುವಳಿಯನ್ನು ಹತ್ತಿಕ್ಕಲು ಯತ್ನಿಸಿದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ.
ನನ್ಗೆ ಒಂದು ಗ್ಲಾಸ್ ನೀರು ಕೊಡಿ. ನೋಡೋಣ, ತಳ್ಳಬಾರ್ದು ನನ್ನ. ನನಗೆ ತಳ್ಳಿದ್ರೆ ಎಲ್ಲ ಆಗಲ್ಲ. ನಾನು ಟ್ಯಾಬ್ಲೆಟ್ ತಗೋಬೇಕು. ನನಗೆ ಅರ್ಜೆಂಟು. ಆಯ್ತು.
ಒಂದ್ ಲೀಟ್ರು.
ಏನ್ ಮಾತ್ರ ಅಂದ್ರೆ ಅಣ್ಣ, ನಾನು ಇವಾಗ ಎರಡು ಮಾತ್ರೆ ತಗೊಂಡಿದ್ದೀನಿ. ಹಾ, ಅದ್ರ ಪರಿಣಾಮ ಏನಾಗುತ್ತೆ ಅಂತ ಇವ್ರಿಗೆಲ್ಲ ತೋರಿಸ್ತೀನಿ ನೋಡ್ರಿ ಇವತ್ತು ನಾನು.
ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಕಾನೂನುಗಳಿಗೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.